Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ dina bhavishya ನೋಡೋಣ. ದಿನಾಂಕ 15-5-2025, ಗುರುವಾರ, ವೈಶಾಖ ಬಹುಳ ಮಾಸ, ಜ್ಯೇಷ್ಠ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ನಿಮ್ಮ ಬುದ್ಧಿವಂತಿಕೆಯ, ನಿಮ್ಮ ಸಾಮರ್ಥ್ಯದ ಅರಿವು ನಿಮಗಾಗುತ್ತದೆ. ಧೈರ್ಯದಿಂದ ಮುನ್ನಡೆದರೆ ಯಶಸ್ಸು ನಿಮ್ಮದಾಗುವುದು. ದಾಖಲೆಗಳ ಹುಡುಕಾಟದಲ್ಲಿ ಸಮಯ ವ್ಯರ್ಥ ಮಾಡಬೇಡಿ. ಶುಭ ಸಂಖ್ಯೆ 2. vrishabha rashi. ನೀವಾಡಿದ ರಾಜಕಾರಣದ ರಹಸ್ಯ ಮಾತುಕತೆ ಬಹಿರಂಗವಾಗಿ ತೊಂದರೆಗಳು ಎದುರಾಗಬಹುದು. ಸ್ವಉದ್ಯೋಗಿಗಳಿಗೆ ಉತ್ತಮ ಅವಕಾಶಗಳು ಲಭ್ಯವಾಗುತ್ತದೆ. ನೂತನ ದಂಪತಿಗೆ ಸಂತೋಷದ ಅನುಭವ ಸಿಗಲಿದೆ. ಶುಭ ಸಂಖ್ಯೆ 9. ಮಿಥುನ ರಾಶಿ. ಅಧೀನ ಸಿಬ್ಬಂದಿಯೊಂದಿಗೆ ಸಂಯಮದಿಂದ ನಡೆದುಕೊಳ್ಳುವುದು ನಿಮಗೆ ಅನುಕೂಲ ತರಲಿದೆ. ಬ್ಯಾಂಕ್ ಉನ್ನತ ಅಧಿಕಾರಿಗಳಿಗೆ ಹೊರ ರಾಜ್ಯಗಳಿಗೆ ವರ್ಗಾವಣೆ ಆಗುವ ಸಾಧ್ಯತೆ ಇರುತ್ತದೆ. ಶುಭ ಸಂಖ್ಯೆ 7. ಕಟಕ ರಾಶಿ. ಉತ್ತಮವಾದ ವಾಕ್ ಸಾಮರ್ಥ್ಯವನ್ನು ಹೊಂದಿರುವ ನಿಮಗೆ ಜನರ ಮನಸ್ಸಿನಲ್ಲಿ ಸ್ಥಾನ ಹೊಂದಲು ಕಷ್ಟವಾಗದ ವಿಚಾರವಾಗುತ್ತದೆ. ಅನಿರೀಕ್ಷಿತವಾಗಿ ಮಿತ್ರನ ಭೇಟಿಯಾದರೂ ಸಾಲ ನೀಡುವುದು ಸರಿಯಲ್ಲ. ಶುಭ ಸಂಖ್ಯೆ 5. ಸಿಂಹರಾಶಿ. ಆಹಾರ ವ್ಯತ್ಯಾಸದಿಂದ ಅನಾರೋಗ್ಯ ಉಂಟಾಗಬಹುದು. ಸರ್ಕಾರಿ ಕೆಲಸಗಳು ಶ್ರೀ ಲಕ್ಷ್ಮೀ ವೆಂಕಟೇಶನ ಅನುಗ್ರಹ ಮತ್ತು ಅಧಿಕಾರಿಗಳ ಸಹಕಾರದಿಂದ ಫಲಪ್ರದವಾಗಿ ನಡೆಯುತ್ತದೆ. ಶುಭ ಸಂಖ್ಯೆ 3. ಕನ್ಯಾ ರಾಶಿ. ನಿಯಮ ನೀತಿಯನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾಯಿಸಿಕೊಳ್ಳುವುದು ಸರಿಯಲ್ಲ. ರೇಷ್ಮೆ ವಸ್ತ್ರಗಳ ಮಾರಾಟದಿಂದ ಅಧಿಕ ಲಾಭ ಪಡೆಯುವಿರಿ. ಅಕ್ಕಪಕ್ಕದವರು ನಿಮ್ಮ ಪ್ರಗತಿಯನ್ನು ಕಂಡು ಅಸೂಯೆ ಪಡುವಂತಾಗಬಹುದು. ಶುಭ ಸಂಖ್ಯೆ 1. ತುಲಾರಾಶಿ. ಹಣವಂತರ ಸಹಾಯ ಹಸ್ತ ನಿಮ್ಮ ಮೇಲಿದೆ. ಆದ್ದರಿಂದ ಮನೆಯ ಮಂಗಳ ಕಾರ್ಯಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ. ಮದುವೆಯ ಸಲುವಾಗಿ ವಸ್ತ್ರಾಭರಣ ಖರೀದಿ ಮಾಡುವಿರಿ. ಹಿರಿಯರ ಆರೋಗ್ಯದಲ್ಲಿ ಪ್ರಗತಿ ಕಾಣುತ್ತೀರಿ. ಶುಭ ಸಂಖ್ಯೆ 8. ವೃಶ್ಚಿಕ ರಾಶಿ. ಅಧ್ಯಾಪಕ ವರ್ಗದವರಿಗೆ ವಿದ್ಯಾರ್ಥಿಗಳ ಮೇಲುಗೈಯಿಂದ ಸಂತೋಷ ಸಿಗುವುದು. ಕಾನೂನಿನ ವ್ಯವಹಾರ ಶೀಘ್ರ ಇತ್ಯರ್ಥವಾಗದ ಸಮಸ್ಯೆ ಎದುರಾಗುತ್ತದೆ. ಸರ್ಕಾರಿ ಕೆಲಸದ ಗುತ್ತಿಗೆದಾರರಿಗೆ ಕಾಮಗಾರಿ ಸಿಗಲಿದೆ. ಶುಭ ಸಂಖ್ಯೆ 7. dhanassu rashi. ಯಾವುದೇ ಪರಿಸ್ಥಿತಿಯಲ್ಲೂ ಅವಸರದ ತೀರ್ಮಾನ ತೆಗೆದುಕೊಳ್ಳದಿರಿ. ಹಿರಿಯರ ಅನುಭವದ ಸಲಹೆಯನ್ನು ನಿರ್ಲಕ್ಷಿಸುವುದು ಮೂರ್ಖತನ ಎನಿಸುತ್ತದೆ. ವಿದ್ಯಾರ್ಥಿಗಳಿಗೆ ಇಷ್ಟಾರ್ಥ ನೆರವೇರುವುದು. ಶುಭ ಸಂಖ್ಯೆ 9. ಮಕರ ರಾಶಿ. ಕುಟುಂಬ ನಿರ್ವಹಣೆಯಲ್ಲಿ ಒಡಹುಟ್ಟಿದವರು ತಪ್ಪು ಕಲ್ಪನೆಗಳಿಗೆ ಆತ್ಮವಿಶ್ವಾಸದ ಮಾತುಗಳು ನಿಜವನ್ನು ತೋರಿಕೊಡುತ್ತದೆ.
ಕ್ರೀಡಾ ಚಟುವಟಿಕೆಗಳಿಗೆ ಉತ್ತೇಜನ ಪಡೆಯುವಿರಿ. ಧನಾಗಮನಕ್ಕೆ ಕೊರತೆ ಕಂಡು ಬರುವುದಿಲ್ಲ. ಶುಭ ಸಂಖ್ಯೆ 4. kumbha rashi. ಸತ್ಕಾರ್ಯ ನೆರವೇರಿಸುವ ಬಗ್ಗೆ ಪೂರ್ವಭಾವಿಯಾಗಿ ಕುಟುಂಬದವರೊಡನೆ ದೀರ್ಘ ಸಮಾಲೋಚನೆ ನಡೆಸಿಕೊಳ್ಳಿರಿ. ಬಂಧುಗಳ ಅವಹೇಳನದ ಮಾತುಗಳು ಸ್ವಂತ ವಾಹನ ಖರೀದಿಸುವ ಸನ್ನಿವೇಶಕ್ಕೆ ನಾಂದಿಯಾಗಲಿದೆ. ಶುಭ ಸಂಖ್ಯೆ 6. ಮೀನರಾಶಿ. ಕೆಲವು ನಿಮ್ಮ ಸ್ವಂತ ವಿಚಾರವನ್ನು ಮುಚ್ಚಿಟ್ಟ ಪರಿಣಾಮವಾಗಿ ಹಿನ್ನಡೆಯನ್ನು ಅನುಭವಿಸಬೇಕಾಗಲಿದೆ. ಮುಖ್ಯವಾಗಿ ಸಂಗಾತಿಯ ಮನಸ್ಥಿತಿಯನ್ನು ಎದುರಿಸುವುದು ಕಷ್ಟವಾಗಬಹುದು. ಶ್ರೀ ರಾಜರಾಜೇಶ್ವರಿಯನ್ನು ಪ್ರಾರ್ಥಿಸಿ. ಶುಭ ಸಂಖ್ಯೆ 2.